Hello everyone, welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ತುಂಬಾ ಚೆನ್ನಾಗಿರುವಂಥ shortneckset ಜೊತೆಗೆ earring ಡಿಸೈನ್ಗಳನ್ನು ನೋಡ್ಬೋದು. ಇದು ಸೆಟ್ ಆಗಿರುತ್ತೆ. ತುಂಬ ಕಮ್ಮಿ ಗ್ರಾಮಲ್ಲಿ ಅವೈಲೇಬಲ್ ಇರುವಂಥ ಡಿಸೈನ್ಗಳನ್ನು ನಾನು ತೋರಿಸಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ಸ್ ಅವೈಲೇಬಲ್ ಇದೆ. ಒಂದು ವೇಳೆ ನಿಮಗೆ ನಾನು ತೋರಿಸಿರುವಂಥ ಡಿಸೈನ್ಗಳಲ್ಲಿ ಯಾವುದಾದ್ರೂ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಮಾಡಿಸ್ಕೊಬೋದು. ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವು ಇಲ್ಲಿ ನೋಡ್ತಿರುವಂಥದ್ದು ಒಂದು ತುಂಬಾ ಚೆನ್ನಾಗಿರುವಂಥ shortneckset ಜೊತೆಗೆ ತುಂಬ ದೊಡ್ಡದಾಗಿ ಬಂದಿರುವಂಥ ಒಂದು ಜುಮ್ಕ. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಈ ನೆಕ್ ಸೆಟ್ಗೆ ಹಿಂದ್ಗಡೆಯಿಂದ ಥ್ರೆಡ್ ಆಗಲಿ ಅಥವಾ gold ಚೈನ್ ಆಗಲಿ ಕೊಟ್ಟಿಲ್ಲ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಹಾಕೊಬೋದು. ಹಾಗೆ ಅದರಲ್ಲಿ ತುಂಬಾ ಕ್ಯೂಟ್ ಆಗಿರುವಂಥ ಡಿಸೈನನ್ನು ನೀವು ನೋಡ್ಬೋದು. ಎಷ್ಟೊಂದು ಪ್ರಿಟಿಯಾಗಿದೆ ನೋಡಿ. ತುಂಬ ಡೀಟೇಲಿಂಗ್ ಆಗಿದೆ ಡಿಸೈನ್ ಅನ್ನುವಂಥದ್ದು. ಜುಮ್ಕ ಕೂಡ ಅಷ್ಟೇ ತುಂಬಾ ದೊಡ್ಡದಾಗಿದೆ. ಹಾಗೆ ಇವೆರಡರದ್ದು ಕೂಡ ಟೋಟಲ್ ವೆಯ್ಟ್ ಬಂದು ಕೇವಲ ಇಪ್ಪತ್ತು ಗ್ರಾಮ್. ಇಪ್ಪತ್ತು ಗ್ರಾಮ್ಗೆ ಒಂದು ಒಳ್ಳೆ ನೆಕ್ ಸೆಟ್ ಜೊತೆಗೆ earring ಸೆಟ್ ಅವೈಲೇಬಲ್ ಇರುತ್ತೆ. ಹಾಗೆ ಇವತ್ತಿನ ಎಲ್ಲ ಜ್ಯುವೆಲ್ರಿಗಳು ಕೂಡ ಅವೈಲೇಬಲ್ ಇರುವಂಥದ್ದು ಎಂ ಬಿ ಜ್ಯುವೆಲ್ಲರ್ಸ್ ಮೈಸೂರು. ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ನಂಬರ್ ಆಲ್ರೆಡಿ ಕಾಣ್ತಾನೆ ಇದೆ. ಸೊ ಒಂದು ವೇಳೆ ಯಾವುದಾದ್ರೂ ಡಿಸೈನ್ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟನ್ನು ಕಳಿಸಿ ಆ ನಂಬರ್ಗೆ ಮಾಡಿಸ್ಕೊಬೋದು. ಇಲ್ಲಾಂದರೆ ನೀವು ರೆಗ್ಯುಲರ್ ಆಗಿ ಇಲ್ಲಿ ಗೋಲ್ಡನ್ನು ಮಾಡಿಸ್ತಿದ್ದೀರಾ, ಅಲ್ಲೇ ಅದೇ ಶಾಪಲ್ಲಿ ಸ್ಕ್ರೀನ್ಶಾಟನ್ನು ತೋರಿಸಿ ನೀವು ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇದು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಒಂದು ಆ್ಯಂಟಿಕ್ ನೆಕ್ ಸೆಟ್ ಜೊತೆಗೆ earring ಕೂಡ ಅವೈಲೇಬಲ್ ಇದೆ. ಇದರ ಟೋಟಲ್ ವೇಟ್ ಬಂದು ಕೇವಲ ಹದಿನೇಳು ಗ್ರಾಮ್ ಏಳ್ನೂರು ಮಿಲಿ ಇರುವಂಥದ್ದು. ಒಂದು ವೇಳೆ ನಿಮಗೆ earring ಇಷ್ಟ ಆಗಿಲ್ಲ, ಅದನ್ನು ಡ್ರಾಪ್ ಮಾಡ್ತೀನಿ ಅಂದರೆ ನೀವು ಇಯರಿಂಗನ್ನು ಬಿಟ್ಬಿಟ್ಟು ಕೇವಲ ಈ ನೆಕ್ ಸೆಟ್ಗಳನ್ನು ಮಾಡಿಸ್ಕೊಬೋದು. ನೀವು ಇಯರಿಂಗನ್ನು ಮಾಡಿಸ್ಕೊಳ್ದೇ ಇದ್ದರೆ ಇದ್ದರೆ ಇನ್ನೂ ಸ್ವಲ್ಪ ಕಮ್ಮಿ ಗ್ರಾಮಲ್ಲಿ ಈ ನೆಕ್ ಸೆಟ್ಗಳು ಆಗೋಗುತ್ತೆ. ಇದರಲ್ಲಿ ಡಿಸೈನ್ ನೋಡಿ ತುಂಬಾ ಕ್ಯೂಟ್ ಆಗಿದೆ. ಆನೆ ಡಿಸೈನನ್ನು ಆ ಕಡೆ ಈ ಕಡೆ ಕೊಟ್ಟಿದ್ದಾರೆ. ದೊಡ್ಡದಾಗಿರುವಂಥ ಪೆಂಡೆಂಟು, ಕೆಳಗಡೆಯಿಂದ ಡ್ರಾಪಿಂಗ್ಸಲ್ಲಿ ಗೋಲ್ಡನ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಹಾಗೆ ಆ ಕಡೆ ಈ ಕಡೆ ಮ್ಯಾಂಗೋ ಡಿಸೈನ್ ಕೂಡ ನೀವು ನೋಡ್ಬೋದು. ಹಿಂದ್ಗಡೆಯಿಂದ ನೀವು ಆ್ಯಸ್ ಯೂಶುವಲ್ ಆಗಿ ಥ್ರೆಡ್ ಅಥವಾ ಚೈನನ್ನು ಎಕ್ಸ್ಟ್ರಾ ಗ್ರಾಮ್ ಹಾಕಿಸ್ಬಿಟ್ಟು ಮಾಡಿಸ್ಕೊಬೋದು. ಹಾಗೆ ನೆಕ್ಸ್ಟ್ ನೀವು ನೋಡ್ತಿರೋದು ಅಷ್ಟೇ, ಇದೊಂದು ಬ್ಯೂಟಿಫುಲ್ ಆಗಿರುವಂಥ ಆ್ಯಂಟಿಕ್ ಸೆಟ್ಟು. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಇದರಲ್ಲಿ ಡಿಫ್ರೆಂಟ್ ಆಗಿರುವಂಥ ಪೆಂಡೆಂಟನ್ನು ಕೊಟ್ಟಿದ್ದಾರೆ. ಅಂದರೆ ಪೀಕಾಕ್ ಪೆಂಡೆಂಟನ್ನು ನೀವು ನೋಡ್ಬೋದು. ಹಾಗೆ ಪೆಂಡೆಂಟ್ ಕೆಳಗಡೆ ಡ್ರಾಪಿಂಗ್ಸಲ್ಲಿ ಗೋಲ್ಡನ್ ಬೀಡ್ಸನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ದೊಡ್ಡದಾಗಿರುವಂಥ ಜುಮ್ಕ ಕೂಡ ಇದೆ. ಇದರ ಟೋಟಲ್ ವೆಯ್ಟ್ ಬಂದು ಸ್ಕ್ರೀನ್ ಮೇಲೆ ಕಾಣ್ತಾನೆ ಇದೆ, ಕೇವಲ ಹದಿನೆಂಟು ಗ್ರಾಮ್ ಇರುವಂಥದ್ದು. ಅಂದರೆ ನಾನು ಹೇಳ್ತಿರೋದು neck set plus earring weight ಹೇಳ್ತಿರುವಂಥದ್ದು. ಒಂದು ವೇಳೆ ನಿಮಗೆ ಇಯರಿಂಗ್ಗಳು ಇಷ್ಟ ಇಲ್ಲ, ಇಯರಿಂಗನ್ನು ಬಿಟ್ಟು ಬರೀ ನೆಕ್ ಸೆಟ್ಗಳನ್ನು ಮಾಡಿಸ್ಕೊತೀನಿ ಅಂತ ಹೇಳಿದರೆ ನೆಕ್ ಸೆಟ್ ಇನ್ನೂ ಕೂಡ ನಿಮಗೆ ಕಮ್ಮಿ ವೆಯ್ಟಲ್ಲಿ ಆಗೋಗುತ್ತೆ. ನೆಕ್ ಸೆಟ್ಟಲ್ಲಿ ಆ ಕಡೆ ಈ ಕಡೆ ಎರಡೂ ಕಡೆಯಿಂದ ನೀವು ಆನೆ ಡಿಸೈನನ್ನು ನೋಡ್ಬೋದು. ಹಾಗೆ ಮಿಡ್ಲ್ ಮಿಡ್ಲಲ್ಲಿ ಮರೂನ್ ಕಲರ್ ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಹಿಂದ್ಗಡೆಯಿಂದ ನೀವು ಏನು ಬೇಕು ಥ್ರೆಡ್ ಅಥವಾ ಥ್ರೆಡ್ ಕಟ್ಟಿಸ್ಕೊಬೋದು, ಇಲ್ಲ ಅಂತ ಹೇಳಿದರೆ ಚೈನನ್ನು ಬೇಕಾದರೂ ಹಾಕಿಸ್ಕೊಬೋದು. ಹಾಗೆ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇದು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಆ್ಯಂಟಿಕ್ ಸೆಟ್ಟು. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಇದರ ಪೆಂಡೆಂಟ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬಂದಿದೆ.
ಇದರಲ್ಲೂ ಲಕ್ಷ್ಮಿ ಡಿಸೈನನ್ನು ಕೊಟ್ಟಿದ್ದಾರೆ, ಆದರೆ ತುಂಬಾ ದೊಡ್ಡದಾಗಿ ಕೊಟ್ಟಿದ್ದಾರೆ. ಹಾಗೆ ನೆಕ್ ಸೆಟ್ಟಿನ ಆ ಕಡೆ ಈ ಕಡೆ ಡಿಸೈನಲ್ಲೂ ಕೂಡ ಲಕ್ಷ್ಮಿ ಡಿಸೈನನ್ನು ಕೊಟ್ಟಿದ್ದಾರೆ ಹಾಫಲ್ಲಿ. ಇನ್ನು ಹಾಫಲ್ಲಿ ದೊಡ್ಡದಾಗಿ ಬಿಲ್ಲೆಗಳ ದೊಡ್ಡದಾಗಿ ಬಿಲ್ಲೆ ಥರ ಕೊಟ್ಟಿದ್ದಾರೆ. earring ನೋಡಿ, earring ಸ್ವಲ್ಪ ಪುಟಾಣಿಯಾಗಿ ಕೊಟ್ಟಿದ್ದಾರೆ ಇದರಲ್ಲಿ. ಒಂದು ವೇಳೆ ನಿಮಗೆ earring ಇಷ್ಟ ಇಲ್ಲ ಅಂದರೆ ಅದನ್ನು ಡ್ರಾಪ್ ಮಾಡಿಬಿಟ್ಟು ಕೇವಲ ನೀವು ನೆಕ್ ಸೆಟ್ಟನ್ನು ಮಾತ್ರ ಮಾಡಿಸಿ ಹಾಕೊಬೋದು. ಇದರ ಟೋಟಲ್ ವೆಯ್ಟ್ ಬಂದು neck set plus earring weight ಬಂದು ಹತ್ತೊಂಬತ್ತು ಗ್ರಾಮ್ ಇದೆ. ಇಷ್ಟ ಆದವರು ನೀವು ಮಾಡಿಸ್ಕೊಬೋದು. ಹಾಗೆ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇದು ಸ್ವಲ್ಪ ಯೂನಿಕ್ ಆಗಿ ಬಂದಿರುವಂಥ ಒಂದು ನೆಕ್ ಸೆಟ್ಟು. ಇದರಲ್ಲಿ ನೀವು ಎರಡು ಕಲರನ್ನು ನೋಡ್ಬೋದು. ಒಂದು ಸ್ವಲ್ಪ ಆ್ಯಂಟಿಕ್ ಫಿನಿಶಲ್ಲಿ ಬಂದಿದೆ, ಹಾಗೆ ಇನ್ನೊಂದು ನಾರ್ಮಲ್ gold ಫಿನಿಶಲ್ಲಿ ಬಂದಿರುವಂಥದ್ದು. ಇದರಲ್ಲಿ ಮಿಡ್ಲಲ್ಲಿ ಮರೂನ್ ಕಲರ್ ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಪರ್ಲನ್ನು ಕೂಡ ನೀವು ಡ್ರಾಪಿಂಗ್ಸಲ್ಲಿ ನೋಡ್ಬೋದು. earring ಕೂಡ ಅಷ್ಟೇ ಕ್ಯೂಟ್ ಆಗಿರುವಂಥ ಲಕ್ಷ್ಮಿಯ ಒಂದು ಡಿಸೈನಲ್ಲಿ ಬಂದಿದೆ. ಇದಕ್ಕೂ ಕೂಡ ಕೆಳಗಡೆಯಿಂದ ಡ್ರಾಪಿಂಗ್ಸಲ್ಲಿ ಪರ್ಲು ಹಾಗೆ ಮೇಲ್ಗಡೆ ಸ್ಟಡ್ಡನ್ನು ಮರೂನ್ ಕಲರ್ ಸ್ಟೋನಲ್ಲಿ ಮಾಡಿದ್ದಾರೆ. ಒಂದು ವೇಳೆ ನಿಮಗೆ ಈ ಡಿಸೈನ್ ಇಷ್ಟ ಆಗಿ ಸ್ಟೋನ್ಗಳು ಇಷ್ಟ ಆಗಿಲ್ಲ ಅಂದರೆ ನೀವು ಸ್ಟೋನನ್ನು ನಿಮ್ಮಿಷ್ಟದ ನಿಮ್ಮಿಷ್ಟದ ಕಲರಿನ ಸ್ಟೋನನ್ನು ಕಟ್ಟಿಸ್ಕೊಬೋದು. ಹಾಗೆ ಪರ್ಲ್ ಬೇಡ ಅಂದರೆ ಪರ್ಲನ್ನು ರಿಮೂವ್ ಮಾಡಿಸಿ ಬೇರೆ ಕಲರ್ ಬೀಡ್ಸನ್ನು ಕೂಡ ನೀವು ಹ್ಯಾಂಗಿಂಗಲ್ಲಿ ಹಾಕ್ಕೊಬೋದು. ಇದರ ವೆಯ್ಟ್ ಬಂದು ಹದಿನೇಳು ಗ್ರಾಮ್ ಇರುವಂಥದ್ದು ನೆಕ್ ಸೆಟ್ ಹಾಗೆ earring ವೆಯ್ಟ್ ಬಂದು. ನಿಮಗೆ earring ಬೇಡ ಅಂದರೆ ನೀವು ಸ್ಕಿಪ್ ಮಾಡಿಬಿಟ್ಟು ನೆಕ್ ಸೆಟ್ ಮಾತ್ರ ಮಾಡಿಸ್ಕೊಬೋದು. ಹಾಗೆ ಕೆಲವರಿಗೆ ಥ್ರೆಡ್ ಇಷ್ಟ ಆಗೋದಿಲ್ಲ ಅಂಥವ್ರು ಇದಕ್ಕೆ ಎಕ್ಸ್ಟ್ರಾ ಗ್ರಾಮ್ ಗೋಲ್ಡನ್ನು ಹಾಕಿಸ್ಬಿಟ್ಟು ಚೈನನ್ನು ಮಾಡಿಸಿ ಹಾಕ್ಕೊಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಬ್ಯೂಟಿಫುಲ್ ಆಗಿರುವಂಥ ನೆಕ್ ಸೆಟ್ ವಿತ್ earring ಸೆಟ್ಗಳ ಒಂದು ಕಲೆಕ್ಷನನ್ನು ತೋರಿಸಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ಪ್ರತಿ ಬಾರಿ ನಾನು ಹೊಸ ಹೊಸ ವೀಡಿಯೋಗಳನ್ನು ಹಾಕಿದಾಗಲೆಲ್ಲ ನಿಮಗೆ ತಪ್ಪದೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೆಕ್ಸ್ಟ್ ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಾನು ಅದೇ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಹೊಸ ಹೊಸ ಕಲೆಕ್ಷನ್ಸ್ಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.